ಮುನ್ನೂರ ಐವತ್ನಾಲ್ಕನೇ ರಾಯರ ಆರಾಧನಾ ಮಹೋತ್ಸವ. ಇವತ್ತಿನ ದಿವಸ ಪೂರ್ವಾರಾಧನಾ, ನಾಳೆ ದಿವಸ ಮಧ್ಯಾರಾಧನಾ ಮತ್ತು ನಾಡಿದ್ದು ಉತ್ತರಾರಾಧನಾ. ಇವತ್ತಿನ ದಿವಸ ಅವರು ಭಕ್ತ ಜನರನ್ನು ಅನುಗ್ರಹ ಮಾಡ್ತೇವೆ ಅಂತ ಹೇಳಿ ಸಂಕಲ್ಪ ಮಾಡ್ತಾರೆ. ನಾಳೆ ದಿವಸ ಮಧ್ಯಾರಾಧನಾ ಮಹೋತ್ಸವದಲ್ಲಿ ಬಹಿರಂಗವಾದ ಒಂದು ಎರಡು ಕಣ್ಣುಗಳನ್ನು ತೆಗೆದು ಎಲ್ಲ ಭಕ್ತ ಜನರ ಒಂದು ಆಕಾಂಕ್ಷೆಗಳನ್ನು ಪೂರ್ಣ ಮಾಡ್ತಕ್ಕಂಥವರಾಗಿ ಎಲ್ಲರನ್ನು ಎಲ್ಲರ ಸೇವೆಯನ್ನು ಕೂಡ ಬಹಿರಂಗವಾಗಿ ನೋಡ್ತಕ್ಕಂಥವರಾಗ್ತಾರೆ. ಬಾಕಿ ದಿವಸನೂ ವರ್ಷ ಇಡೀನೂ ಕೂಡ ಬಹಿರಂಗವಾಗಿ ನೋಡ್ತಿರ್ತಾರೆ. ಆದರೆ ಅಂತರಂಗದ ಕಣ್ಣುಗಳಿಂದ ಜಾಸ್ತಿ ಅವರು ಪರಮಾತ್ಮನ ಆರಾಧನೆಯನ್ನು ಮಾಡ್ತಾ ಇರ್ತಾರೆ. ಈ ಆರಾಧನಾ ಮಹೋತ್ಸವದಲ್ಲಿ ಅಂತರಂಗದ ಕಣ್ಣುಗಳನ್ನು ಜಾಸ್ತಿ ತೆಗೆಯದೇನೆ ಬಹಿರಂಗದ ಕಣ್ಣುಗಳನ್ನೇ ಜಾಸ್ತಿ ತೆಗೆದು ಭಕ್ತರು ಅನೇಕ ಜನ ಇಲ್ಲಿ ನೆರೆದಿದ್ದಾರೆ. ಕೆಲವರು ಭಜನಾ ಮುಖಾಂತರ ಸೇವೆ ಮಾಡ್ತಾರೆ, ಕೆಲವರು ಪಂಚಾಮೃತ ಸೇವಾ ಅಂತ ಅವರು ಕೊಡ್ತಾರೆ, ಕೆಲವರು ಜ್ಞಾನ ಕಾರ್ಯ ಅಂತ ಹೇಳಿ ಅವರು ಮಾಡ್ತಾ ಇರ್ತಾರೆ, ಕೆಲವರು ಪ್ರದಕ್ಷಿಣ ನಮಸ್ಕಾರ ಮುಂತಾದ್ದನ್ನು ಮಾಡ್ತಾರೆ, ಕೆಲವರು ಇಲ್ಲ ನಾವು ಪ್ರಸಾದ ಇದನ್ನು ಮಾಡ್ತೀವಿ, ಪ್ರಸಾದವನ್ನು ನಿರ್ಮಾಣ ಮಾಡಿಕೊಡ್ತೇವೆ, ಅದನ್ನು ಬಡಿಸ್ತೇವೆ ಅಂಥೇಳಿ ಆ ರೀತಿ ಸೇವೆಯನ್ನು ಕೆಲವರು ಮಾಡ್ತಾರೆ. ಹೀಗೆ ನಾನಾ ರೀತಿಯ ಭಕ್ತರು ನಾನಾ ರೀತಿಯ ಸೇವೆಯನ್ನು ಮಾಡೋದನ್ನು ಬಹಿ ಬಹಿರಂಗವಾಗಿ ನೋಡಿ ಅವ್ರನ್ನೆಲ್ಲ ಹರಿಸಲಿಕ್ಕೆ ಅಂಥೇಳಿ ನಾಳೆ ದಿವಸ ಮಧ್ಯಾರಾಧನೆ ದಿವಸ ಅವರು ಪೂರ್ಣ ಮಟ್ಟದಲ್ಲಿ ನಿಮಗೋಸ್ಕರ ಮೀಸಲಾಗಿ ನಿಂತುಬಿಟ್ಟಿರ್ತಾರೆ. ಅಂಥ ದಿವಸದಲ್ಲಿ ವಿಶೇಷವಾಗಿ ನಾವು ಸೇವೆ ಮಾಡೋದನ್ನು ಅವರು ನೋಡ್ತಿರ್ತಾರೆ. ಆದ್ದರಿಂದ ನಾವು ವಿಶೇಷವಾಗಿ ನಾವು ಕೂಡ ಬಾಕಿ ದಿವಸದಲ್ಲಿ ಮಾಡೋಕ್ಕಿಂತ ಹೆಚ್ಚಿನ ಸೇವೆಯನ್ನು ಈ ಈ ದಿವಸಗಳಲ್ಲಿ ಮಾಡಿದ್ರೆ ಅದು ಬೇಗ ಫಲದಾಯಕವಾಗ್ತದೆ. ಆ ದೃಷ್ಟಿಯಿಂದ ಈ ಆರಾಧನಾ ಮತ್ತು ಉತ್ ಉತ್ತರಾರಾಧನಾ ಮಹೋತ್ಸವದಲ್ಲಿ ರಥಾರೂಢರಾಗಿ ಅವರು ವಿಶೇಷವಾಗಿ ನಮ್ಮ ಸೇವೆಯನ್ನು ತಗೊಳ್ತೆ ತೊಗೊಳ್ಳೋಕ್ಕೆ ಏನೇನು ಅವಕಾಶ ಮಾಡಿಕೊಡ್ಬೇಕೋ ಅದನ್ನೆಲ್ಲ ಉತ್ತರಾರಾಧನೆ ದಿವಸ ಅದನ್ನು ಮಾಡಿಕೊಡ್ತಾರೆ. ನೀವು ವಿಶೇಷವಾಗಿ ಪಾದಪೂಜೆ ಮತ್ತು ಇದನ್ನು ರಥೆ ರಥ ರಥದ ಸೇವೆ ಮುಂತಾದ್ದನ್ನೆಲ್ಲ ಅವತ್ತಿನ ದಿವಸ ನೀವು ಮಾಡ್ಬೋದು. ಅದನ್ನು ಸ್ವೀಕಾರ ಮಾಡಲಿಕ್ಕೆ ಅವ್ರು ನಿಂತಿರ್ತಾರೆ. ಹೀಗೆ ಮೂರೂ ದಿವಸ ಈ ಆರಾಧನದ ಒಂದು ವಿಶೇಷ. ಇದು ಪ್ರತಿಪಲ್ಲಿ ಪ್ರತಿಗ್ರಾಮಂ ಪ್ರತಿ ರಾಜೇಂದ್ರ ಪತ್ತನಂ ಅಂತ ಹೇಳ್ತಾರೆ. ಅಂದರೆ ಪ್ರತಿ ಹಳ್ಳಿ ಹಳ್ಳಿ ಹಳ್ಳಿಗಳಲ್ಲೂ, ಗ್ರಾಮ ಗ್ರಾಮದಲ್ಲಿ, ಮತ್ತು ನಗರ ದೊಡ್ಡ ದೊಡ್ಡ ನಗರದಲ್ಲೂ ಕೂಡ ಇವರು ಮೃತ್ತಿಕಾ ವೃಂದಾವನದ ರೂಪದಲ್ಲಿ ಬಂದು ರಾಯರು ಅನುಗ್ರಹ ಮಾಡ್ತಾರೆ. ಇದೇ ಒಂದು ವಿಶೇಷ. ಅದು ಅನುಗ್ರಹ ಕೇವಲ ಈ ಜನ್ಮದ ಅಷ್ಟೇ ಅಂತ ತಿಳ್ಕೊಬೇಡ್ರಿ. ಈ ಜನ್ಮಕ್ಕೆ ಮಾಡಿರ್ತಕ್ಕಂಥ ಅನುಗ್ರಹ ಅದು ಮುಂದಿನ ಜನ್ಮಕ್ಕೂ ಅದು ಅದು ರೆಪ್ಲಿಕೇಟ್ ಆಗತ್ತೆ.
ಮುಂದಿನ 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 ಅನೇಕ ಜನ್ಮಗಳಲ್ಲಿ ಹೀಗೆ ಉದ್ಧಾರ ಮಾಡಿ ಕೊನೆಗೆ ನಮಗೆ ಪರಮಾತ್ಮನ ಕಡೆ ದಾರಿಯನ್ನು ತೋರಿಸ್ತಕ್ಕಂಥ ಮಹಾನುಭಾವರು, ದೊಡ್ಡ ಗುರುಗಳು ಇವರು. ಕೆಲವರು ಸಣ್ಣ ಅನುಗ್ರಹ ಇರ್ಬೋದು, ಅದನ್ನು ಸಣ್ಣ ಅನುಗ್ರಹ ಅಂತ ತಿಳ್ಕೊಬಾರ್ದು. ಅದು ಮುಂದಿನ ಜನ ಜನ್ಮಕ್ಕೆ, ಯಾಕೆಂದರೆ ಈಗ ಈಗ ಅಷ್ಟೇ ಯೋಗ್ಯತೆ ಅವರಿಗೆ ಇರುತ್ತೆ, ಆದ್ದರಿಂದ ಅಷ್ಟೇ ಅನುಗ್ರಹ ಮಾಡಿರ್ತಾರೆ. ಮುಂದಿನ ಜನ್ಮಕ್ಕೆ ಇನ್ನೂ ಯೋಗ್ಯತೆ ಹೆಚ್ಚು ಕೊಟ್ಟು ಇನ್ನೂ ವಿಶೇಷ ಅನುಗ್ರಹ ಆಗುತ್ತೆ. ಹೀಗೆ ಒಂದೊಂದೇ ಜನ್ಮದಲ್ಲೇ ಅನುಗ್ರಹ ಮಾಡಿ ಅವರು ಹರಿಯ ಕಡೆ ದಾರಿ ತೋರಿಸ್ತಕ್ಕಂತಹ ಮಹಾನ್ ಮಹಾನ್ ಗುರುಗಳು, ಜಗದ್ಗುರುಗಳು. ಯಾವುದೇ ಒಂದು ಪಂಗಡದವರು ಅಂತಲ್ಲ, ಎಲ್ಲ ಪಂಗಡದವರಿಗೂ ಕೂಡ ಅವರವರ ಯೋಗ್ಯತಾನುಸಾರ ಅವರ ಅನುಗ್ರಹ ಮಾಡ್ತಕ್ಕಂಥ ಕಲ್ಪವೃಕ್ಷ ಕಾಮಧೇನು ಅಂತ ಕರೆಸ್ಕೊಂಡಿರ್ತಕ್ಕಂಥ ಮಹಾನುಭಾವರು. ನಾವು ಎಷ್ಟೋ ತಪ್ಪು ಮಾಡ್ತಾ ಇರ್ತೀವಿ, ಹೌದಲ್ಲ? ಆದರೆ ಮಕ್ಕಳು ತಪ್ಪು ಮಾಡ್ತಾರೆ ಅಂಥೇಳಿ ಜಾಡಿಸಿ ಒದಿಬಾರ್ದು. ತಂದೆ ತಾಯಿಗಳೇನು ಮಾಡ್ತಾರೆ, ಅವ್ರಿಗೆ ಅವರಿಗೆ ಏನು ಮಾಡಬೇಕು, ಅವ್ರಿಗೆ ಯಾವ ಯಾವ ರೀತಿ ದಾರಿ ತಪ್ತಾ ಇದ್ದಾರೆ, ಯಾವ ರೀತಿ ಆ ದಾರಿಗೆ ತರಬೇಕು ಅನ್ನೋದನ್ನು ಭಾಳ ಬುದ್ಧಿವಂತಿಕೆಯಿಂದ ಹೇಗೆ ತಿಳ್ಕೊಂಡು ಆ ದಾರಿಗೆ ತರ್ತಾರೋ ಹಾಗೆ ಬಹಳ ಬುದ್ಧಿವಂತಿಕೆಯಿಂದ ನಮ್ಮನ್ನು ದಾರಿ, ಆ ಪಾಪಗಳನ್ನು ಯಾವುದೂ ಕೂಡ ಎಣಿಸದೆ, ನಾವು ಮಾಡಿರ್ತಕ್ಕಂಥ ಅಪರಾಧ ಸಾವಿರಾರು ಇರ್ತವೆ, ಅದು ಯಾವುದನ್ನು ಕೂಡ ಪರಿಗಣಿಸದೆ ಒಟ್ಟಿನಲ್ಲಿ ಅವನ ದಾರಿಗೆ ಬರಬೇಕು, ಅದಕ್ಕೇನು ಬೇಕೋ ಅದನ್ನು ಪರಿಕಲ್ಪನೆ ಮಾಡಿಕೊಡ್ತಕ್ಕಂತಹ ಮಹಾನ್ ವ್ಯಕ್ತಿಗಳು ಮಂತ್ರಾಲಯ ಪ್ರಭುಗಳು, ಮಹಾನುಭಾವರು, ಗುರು ಸಾರ್ವಭೌಮರು ಅಂತ.
ಒಂದು ನಿಮಿಷ. ಹಾಂ, ಓಕೆ. ಹಾಗೇನೆ ಪೂಜೆ ಮಾಡ್ತಕ್ಕಂಥ.